ನಮಸ್ಕಾರ ಆತ್ಮೀಯರೇ, ಚೆಲುವೆ ಪುಡಿ ಬ್ಲೀಚಿಂಗ್ ಪೌಡರ್ದ ಉಪಯೋಗಗಳನ್ನ ಮಿತ್ರರೇ ನೋಡ್ತಾ ಹೋಗೋಣ. ಆತ್ಮೀಯರೇ, ಈ ಬ್ಲೀಚಿಂಗ್ ಪುಡಿಯನ್ನ ಹೇಗೆ ತಯಾರು ಮಾಡ್ತಾರೆ ಅಂತಂದ್ರೆ, ಶುಷ್ಕ ಅರಳಿದ ಸುಣ್ಣ. ಶುಷ್ಕ ಅಂತಂದ್ರೆ ಸುಣ್ಣದ ಒಣದಾದ ಪುಡಿ ಮಿತ್ರ. ಅದನ್ನ ಕ್ಲೋರಿನ್ ಜೊತೆಗೆ ವರ್ತಿಸುವುದರಿಂದ ಏನು ಉಂಟಾಗ್ತದೆ ಅಂತಂದ್ರೆ ಚೆಲುವೆ ಪುಡಿ, ಬ್ಲೀಚಿಂಗ್ ಪೌಡರ್ ಏನಾಗ್ತದ್ರೆ ತಯಾರಾಗ್ತದೆ. ಹಾಗಾದ್ರೆ ಇದರ ಅಣುಸೂತ್ರವನ್ನ ನಾವು ನೋಡೋದಾಯ್ತು ಅಂದ್ರೆ calcium oxychloride C A O C L two. ಇದರ ರಾಸಾಯನಿಕ ಸಮೀಕರಣವನ್ನ ನಾವು ನೋಡೋದಾಯ್ತು ಅಂದ್ರೆ ಹೇಗೆ ತಯಾರು ಮಾಡ್ತಾರೆ ಅಂತ ಹೇಳಿ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಎದರ ಜೊತೆಗೆ ವರ್ತಿಸ್ತಾ ಇದೆ ಅಂದ್ರೆ ಕ್ಲೋರಿನ್ ಜೊತೆಗೆ ವರ್ತಿಸಿ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಮತ್ತು ನೀರು ಉಂಟಾಗ್ತದೆ. ಹಾಗಾದ್ರೆ ಈ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅನ್ನ ನಾವು ಏನಂತ ಹೇಳಿ ಕರಿತೀವಿ ಅಂತಂದ್ರೆ ಚಲುವೆ ಪುಡಿ ಅಥವಾ ಬ್ಲೀಚಿಂಗ್ ಪೌಡರ್ ಅಂತ ಹೇಳ್ತಾ ಇದ್ದೀವಿ. ಆದ್ಮೇಲೆ ಇದರ ಉಪಯೋಗಗಳನ್ನ ನಾವು ನೋಡೋದಾಯ್ತು ಅಂತಂದ್ರೆ, ಈ ಚಲುವೆ ಪುಡಿಯನ್ನ ಎಲ್ಲಿ ಬಳಸ್ತೀವಿ ಅಂದ್ರೆ ಚಲುವೆ ಕಾರಕವಾಗಿ ನಾವು ಬಳಸ್ತಾ ಇದ್ದೀವಿ. ಬಿಳುಪನ್ನ ನೀಡಲು ಏನ್ ಮಾಡ್ತೀವಿ ಅಂದ್ರೆ ಈ ಚಲುವೆ ಪುಡಿಯನ್ನ, ಈ ಬ್ಲೀಚಿಂಗ್ ಪೌಡರ್ ಅನ್ನ ಬಳಸ್ತಾ ಇದೀವಿ. ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪನ್ನ ನೀಡಲು ಏನ್ ಮಾಡ್ತೀವಿ ಅಂದ್ರೆ ಈ ಚಲುವೆ ಪುಡಿಯನ್ನ, ಬ್ಲೀಚಿಂಗ್ ಪೌಡರ್ನ ನಾವು ಬಳಸ್ತಾ ಇದ್ದೀವಿ. ಸಾಮಾನ್ಯವಾಗಿ ಈ ಹತ್ತಿ ಮತ್ತು ನಾರಿಗೆ ಏನಾಗಿರ್ತದೆ ಅಂತಂದ್ರೆ ಸಾಮಾನ್ಯವಾಗಿ ಪಿಂಕಿಶ್ ಕಲರ್ ಇರ್ತದೆ. ಹಾಗಾಗಿ ಸಂಪೂರ್ಣವಾಗಿರ್ತಕ್ಕಂತಹ ಬಿಳಿ ಬಣ್ಣವನ್ನ ನೀಡಲು ಏನ್ ಮಾಡ್ತೀವಿ ಅಂದ್ರೆ ಬ್ಲೀಚಿಂಗ್ ಪೌಡರ್ ಅನ್ನ ಬಳಸ್ಕೊಳ್ತಾ ಇದ್ದಾರೆ. ಎಲ್ಲಿ ಅಂತಂದ್ರೆ ಹತ್ತಿ ಮತ್ತು ನಾರಿಗೆ ಬಿಳುಪನ್ನ ನೀಡಲು ಬಟ್ಟೆ ಕಾರ್ಖಾನೆಗಳಲ್ಲಿ. ನೆಕ್ಸ್ಟ್, ಕಾಗದದ ಕಾರ್ಖಾನೆಗಳಲ್ಲಿ ಮರದ ತಿರುಳಿಗೆ ಬಿಳುಪನ್ನು ನೀಡಲು ಸಾಮಾನ್ಯವಾಗಿ ಮಿತ್ರರೇ ಈ ಕಟ್ಟಿಗೆಯಿಂದ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಪೇಪರ್ ಅನ್ನ ತಯಾರು ಮಾಡ್ತೀವಿ ಕಾಗದದ ಕಾರ್ಖಾನೆಯಲ್ಲಿ. ಆ ಕಟ್ಟಿಗೆಗೆ ಯಾವ ಬಣ್ಣ ಇರ್ತದಂದ್ರೆ ತೆಳು ಪಿಂಕ್ ಬಣ್ಣದಾಗಿರ್ತದೆ. ಹಾಗಾಗಿ ಅದನ್ನ ಏನ್ ಮಾಡೋದು, ಸಂಪೂರ್ಣವಾಗಿ ಬಿಳಿ ಬಣ್ಣದನ್ನಾಗಿ ಮಾಡಬೇಕು. ಹಾಗಾಗಿ ಬಿಳಿ ಬಣ್ಣದನ್ನಾಗಿ ಮಾಡ್ಬೇಕಾದ್ರೆ ನಮ್ಮ ಪೇಪರ್ಸ್ ಎಲ್ಲ ಬಿಳಿ ಬಣ್ಣದಾಗಿದ್ದಾವೆ. ಹಾಗಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಮಿತ್ರರೇ, ಈ ಬ್ಲೀಚಿಂಗ್ ಪೌಡರ್ನ ಬಳಸಿಕೊಂಡು ಕಾಗದದ ಕಾರ್ಖಾನೆಯಲ್ಲಿ ಮರದ ತಿರುಳಿಗೆ ಬಿಳುಪನ್ನ ನೀಡಲು ಏನ್ ಮಾಡ್ತೀವಿ ಅಂದ್ರೆ ಬ್ಲೀಚಿಂಗ್ ಪೌಡರ್ನ ಬಳಸ್ಕೊಳ್ತೀವಿ. ಹಾಗೇನೆ ಈ ಲಾಂಡ್ರಿಗಳಲ್ಲಿ ಮಿತ್ರರೇ, ಬಟ್ಟೆ ತೊಳಿತಕ್ಕಂಥವರಲ್ಲಿ ಬಿಳಿ ಬಣ್ಣದ ಬಟ್ಟೆಗಳಿಗೆ ಏನಾದ್ರೂ ಕಲಿಗಳು ಬಿದ್ದಿದ್ರೆ ಸಂಪೂರ್ಣವಾಗಿ ಬಿಳುಪನ್ನ ನೀಡಲು ಏನ್ ಮಾಡ್ತೀವಿ ಅಂದ್ರೆ ಬ್ಲೀಚಿಂಗ್ ಪೌಡರ್ ಅನ್ನ ಬಳಸ್ತಾ ಇದ್ದೀವಿ. ಆದ್ರೆ ಬಣ್ಣದ ಬಟ್ಟೆಗೆ ಬಳಸಲ್ಲ. ಬಣ್ಣದ ಬಟ್ಟೆಗೆ ಏನಾದ್ರೂ ನಾವು ಬಳಸ್ಬಿಟ್ಟಿವಿ ಅಂತಂದ್ರೆ ಆ ಬಣ್ಣದ ಬಟ್ಟೆಗಳು ಬಣ್ಣವನ್ನು ಕಳ್ಕೊಂಡು ಯಾವ ಬಣ್ಣದಾಗುತ್ತವೆ, ಬಿಳಿ ಬಣ್ಣದಾಗ್ತವೆ. ಹಾಗಾಗಿ ಲಾಂಡ್ರಿಗಳಲ್ಲಿ ಬಿಳಿ ಬಣ್ಣದ ಬಟ್ಟೆಗಳಿಗೆ ಮತ್ತಷ್ಟು ಬಿಳುಪನ್ನ ನೀಡಲು ಏನ್ ಮಾಡ್ತೀವಿ ಅಂದ್ರೆ ಈ ಚಲುವೆ ಪುಡಿಯನ್ನ ಬಳಸ್ತೀವಿ. ಹಾಗೇನೆ ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಯಾವುದನ್ನ ಬಳಸ್ತಾ ಇದೀವಿ ಅಂದ್ರೆ ಚಲುವೆ ಪುಡಿಯನ್ನ ಬಳಸ್ತಾ ಇದ್ದೀವಿ.
ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಸೋಂಕು ನಾಶಕವಾಗಿ ಬಳಸ್ತಾರೆ. ಸಾಮಾನ್ಯವಾಗಿ ಏನ್ ಕಾರ್ಪೊರೇಷನ್ ವಾಟರ್ ಅಂತ ಹೇಳ್ತೀವಲ್ಲ, ಗೌರ್ಮೆಂಟ್ ಏನ್ ನೀರು ಕುಡಿಯೋದಕ್ಕೆ ಸಪ್ಲೈ ಮಾಡ್ತದಲ್ಲ, ಆ ನೀರಿಗೆ ಏನ್ ಬೆರೆಸಿರ್ತಾರೆ ಅಂದ್ರೆ ಚಲುವೆ ಪುಡಿಯನ್ನ ಬೆರೆಸಿರ್ತಾರೆ, ಬ್ಲೀಚಿಂಗ್ ಪೌಡರ್ ಅನ್ನ ಬೆರೆಸಿರ್ತಾರೆ. ಯಾಕೆಂದ್ರೆ ನೀರಿನಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳನ್ನ ನಾಶಪಡಿಸ್ತದೆ ಯಾವುದು ಅಂತಂದ್ರೆ ಈ ಬ್ಲೀಚಿಂಗ್ ಪೌಡರ್ ಮಿತ್ರರೆ. ಸಾಮಾನ್ಯವಾಗಿ ಬ್ಲೀಚಿಂಗ್ ಪೌಡರ್ ಅನ್ನ ಈ ಬ್ಯೂಟಿ ಪಾರ್ಲರ್ಗಳನ್ನು ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ಬಳಸ್ತಾರೆ, ಯಾಕಂದ್ರೆ ಚಲುವೆ ಕಾರಕವಾಗಿ. ಮತ್ತೊಮ್ಮೆ ಈ ಚಲುವೆ ಪುಡಿಯ ಉಪಯೋಗವನ್ನ ನಾವು ನೋಡೋದಾಯ್ತು ಅಂತಂದ್ರೆ ಮಿತ್ರ, ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪನ್ನು ನೀಡಲು ಚಲುವೆ ಪುಡಿಯನ್ನು ಬಳಸ್ತೀವಿ. ಕಾಗದದ ಕಾರ್ಖಾನೆಗಳಲ್ಲಿ ಮರದ ತಿರುಳಿಗೆ ಬಿಳುಪನ್ನು ನೀಡಲು ಏನ್ ಮಾಡ್ತೀವಿ ಅಂದ್ರೆ ಚಲುವೆ ಪುಡಿಯನ್ನು ಬಳಸ್ತೀವಿ. ಹಾಗೆ ಲಾಂಡ್ರಿಯಲ್ಲಿ ತೊಳೆದ ಬಟ್ಟೆಗಳಿಗೆ ಬಿಳುಪನ್ನು ನೀಡಲು ಏನ್ ಮಾಡ್ತೀವಿ ಅಂದ್ರೆ ಈ ಚಲುವೆ ಪುಡಿಯನ್ನು ಬಳಸ್ತೀವಿ. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಸೋಂಕು ನಾಶಕವಾಗಿ ಯಾವುದನ್ನು ಬಳಸ್ತಾ ಇದ್ದೀವಿ ಅಂತಂದ್ರೆ ಈ ಚಲುವೆ ಪುಡಿಯನ್ನು ಬಳಸ್ತಾ ಇದ್ದೀವಿ. ಓಕೆ, ಧನ್ಯವಾದಗಳು.